ಹಾಯ್ ಎಲ್ಲರಿಗೂ ನಮಸ್ಕಾರ, Shri Vinayaka Collectionಗೆ ಸ್ವಾಗತ. ನಾನಿವತ್ತು ವಂಕಿ ಉಂಗುರ ತಗೊಂಬಂದಿದ್ದೀನಿ. ವಂಕಿ ಉಂಗುರದಲ್ಲಿ ಬೇರೆ ಡಿಸೈನ್ಸ್ ತಗೊಂಬಂದಿದ್ದೀನಿ. ಇದರಲ್ಲಿ ವಂಕಿ ಉಂಗುರನೂ ಸಹ ಇರುತ್ತೆ. ಈ ಥರ ಡಿಸೈನ್ಸು ತಗೊಂಬಂದಿದ್ದೀನಿ ನೋಡಿ. ಇದು ಕೃಷ್ಣಂದು ಡಿಸೈನ್ಸ್ ಇದೆ ನೋಡಿರಿ. ಇದು ಕೊಳಲು ಕೊಳಲು ಬಂದಿದೆ. ಇದು ನವಿಲ್ಗರಿ ಥರ ಈ ಥರ ಡಿಸೈನ್ಸ್ ಇದೆ. ನಮ್ಮದು ಆನ್ಲೈನು ಇದೆ, ಕ್ಯಾಶ್ ಆನ್ ಡೆಲಿವರಿನೂ ಸಹ ಇರುತ್ತೆ. ನೀವು ಯಾವುದಕ್ಕೆ ಸಹ ಬುಕ್ ಮಾಡ್ಕೊಬೋದು. ನಿಮಗೆ ಫ್ರೀ ಶಿಪ್ಪಿಂಗ್ ಇರುತ್ತೆ. All over Karnataka free shipping ಇರುತ್ತೆ ನೋಡಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನೋಡಿ. ನೆಕ್ಸ್ಟು ಡಿಸೈನ್ಸ್ ತೋರಿಸ್ತೀನಿ ನೋಡಿ. ಈ ಡಿಸೈನ್ ಮಾತ್ರ ತುಂಬಾ ಚೆನ್ನಾಗಿದೆ ನೋಡಿ. ನೆಕ್ಸ್ಟು ಡಿಸೈನು ನೆಕ್ಸ್ಟ್ ಬಂದು ವಂಕಿ ಉಂಗುರದಲ್ಲಿ ಈ ಡಿಸೈನ್ಸ್ ಇದೆ. ಎಷ್ಟು ಚೆನ್ನಾಗಿದೆ ಕ್ವಾಲಿಟಿ ಅಂದರೆ ತುಂಬಾ ಚೆನ್ನಾಗಿದೆ ನೋಡಿ. ಇದು ಗ್ರೀನ್ ಕಲರ್ ಬರುತ್ತೆ, ಇದು ವೈಟ್ ಬರುತ್ತೆ, ಇದು ರೆಡ್ಡು ಇದೆ, ಆದರೆ ಪಿಂಕ್ ಥರ ಕಾಣ್ತಾ ಇದೆ. ಇದು ಇದು ಬಂದಿರೋದು ರೆಡ್ಡು ಸ್ಟೋನು. ಆಮೇಲೆ ಇದು ಇದು ಗ್ರೀನು, ಇದು ರೆಡ್ ಇದೆ, ವೈಟು. ತುಂಬ ಕಾಂಬಿನೇಷನ್ ತುಂಬಾ ಚೆನ್ನಾಗಿದೆ. ಇದು ರೆಡ್ಡು ಪಿಂಕ್ ಥರ ಕಾಣ್ತಾ ಇದೆ, ಆದರೆ ರೆಡ್ ಇದು ವಿಡಿಯೋದಲ್ಲಿ ಆ ಥರ ಕಾಣ್ತಾ ಇದೆ, ಆದರೆ ರೆಡ್ ಕಲರ್ ಇದೆ ನೋಡಿ. ಎಷ್ಟು ಚೆನ್ನಾಗಿದೆ ಉಂಗುರ ಮಾತ್ರ, ಸೂಪರ್ ಆಗೈತೆ ಉಂಗುರ. ನಿಮಗೆ ನೆಕ್ಸ್ಟು ಡಿಸೈನ್ಸ್ ತೋರಿಸ್ತೀನಿ, ಹತ್ರದಿಂದ ತೋರಿಸ್ತಾ ಇದ್ದೀನಿ ನೋಡಿ. ಇದು ಬಂದು ನೆಕ್ಸ್ಟ್ ಡಿಸೈನು ವಂಕಿ ಉಂಗುರದಲ್ಲಿ ನೋಡ್ರಿ. ಗ್ರೀನ್ ಕಲರ್ ಇದೆ, ಗ್ರೀನು ರೆಡ್ಡು ಮಿಕ್ಸು. ಇದು ವೈಟು ರೆಡ್ಡು ಗ್ರೀನ್ ಮಿಕ್ಸ್ ಇದೆ. ಇದು ಫುಲ್ಲು ರೆಡ್ ಬರುತ್ತೆ, ವೈಟ್ ಬರುತ್ತೆ. ಇದು ನೋಡಿ, ಇದು ಅಷ್ಟೇ ವೈಟು ಗ್ರೀನು ಮಿಕ್ಸ್ ಇದೆ. ಕ್ವಾಲಿಟಿ ಮಾತ್ರ ತುಂಬಾ ಚೆನ್ನಾಗಿದೆ. ನಮ್ಮದು ಆನ್ಲೈನು ಕ್ಯಾಶ್ ಆನ್ ಡೆಲಿವರಿ ಸಹ ಇರುತ್ತೆ. ಯಾವುದಕ್ಕೆ ಬೇಕಾದ್ರೂ ಬುಕ್ ಮಾಡ್ಕೊಳ್ಳಿ, ನಿಮಗೆ ಫ್ರೀ ಶಿಪ್ಪಿಂಗ್ ಸಿಗುತ್ತೆ. ನೆಕ್ಸ್ಟು ಡಿಸೈನ್ಸ್ ತೋರಿಸ್ತೀನಿ. ನೆಕ್ಸ್ಟ್ ಬಂದು ಈ ಡಿಸೈನ್ಸ್ ಇದೆ, ತುಂಬಾ ಚೆನ್ನಾಗಿದೆ ನೋಡಿ. ವೈಟು ಪಿಂಕು ಮಿಕ್ಸ್ ಇದೆ, ಇದು ಗ್ರೀನ್ ಇದೆ ನೋಡಿ. ಎಷ್ಟು ಚೆನ್ನಾಗಿದೆ ಅಂದರೆ ತುಂಬಾ ಚೆನ್ನಾಗಿದೆ. ಇದರಲ್ಲೇ ಬೇರೆ ಬೇರೆ ಕಲರ್ಸ್ ಎಲ್ಲ ಬರುತ್ತೆ. ಬೇಕಂದರೆ ನನ್ನ ನಂಬರು ಸ್ಕ್ರೀನ್ ಮೇಲೆ ನಂಬರ್ ಬರುತ್ತೆ, ಬೇಕಂದರೆ ಕಾಂಟ್ಯಾಕ್ಟ್ ಮಾಡಿ. ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.